ದೇವ್ರೆ, ನನ್ನ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿಸ್ಬೇಕು ಅಂತ ನನ್ನಣ್ಣ ಹಗಲು ರಾತ್ರಿ ಎಂದೆ ಕಷ್ಟ ಪಡ್ತಾನೆ ಇದ್ದಾನೆ. ಆದ್ರೆ ಏನ್ ಮಾಡೋದು, ಅಂಧಕಾರದ ಸುಳಿವು ನನ್ನ ಅಣ್ಣನ ಸುತ್ತ ಸುಳಿದು ನಾಳೆ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ದೊಡ್ಡದಾಗಿ ಕಾಡ್ತಾ ಇದೆ. ಹೀಗೆಲ್ಲ ಇರ್ಬೇಕಾದ್ರೆ ಆ ವಿಧಿನೂ ಕೂಡ ನಮ್ಮನ್ನ ನೋಡಿ ಕೇಕೆ ಹಾಕಿ ನಗ್ತಾ ಇದೆ. ದೇವ್ರೆ, ನಮ್ಮಂತಹ ಬಡವರ ಬಾಳಿಗೆ ಅಂಧಕಾರ, ಸಿರಿವಂತರ ಬಾಳಿಗೆ ವಿಜಯದ ಜೈಕಾರ. ಇದೇನಪ್ಪ ನಿನ್ನ ಮಮಕಾರ, ಇದೇನಾ ನಿನ್ನ ಮಮಕಾರ?
ಮಂಗಳ, ಈ ದೇವರು ನಮ್ಮಂತ ಬಡವರನ್ನ ಕಣ್ಣೀರಿನ ಕಾಲುವೆಯಲ್ಲಿ ಬಾಳು ಸಾಗಿಸ್ಬೇಕೆಂದಿದ್ದಾನಮ್ಮ. ಅಧರ್ಮದ ಗುಡಿಗಟ್ಟಿ ಅನ್ಯಾಯದ ಕಳಸವಿಟ್ಟು ಕಳಂಕದ ಮೂರ್ತಿಯನ್ನು ಸ್ಥಾಪಿಸಿರುವಾಗ ನಮ್ಮಂತಹ ಬಡ ಭಕ್ತರಿಗೆ ವರ ಕೊಡ್ತಾನೆ ನಮ್ಮ ನಿನ್ ದೇವರು. ದೇವರನ್ನ ಯಾರು ನೋಡಿಲ್ಲ, ನೋಡಿದ್ದಾರೆಂಬ ನಂಬಿಕೆಯೂ ನನಗಿಲ್ಲ. ನೀನಿರುವೆನೆಂದು ಹೇಳುವ ಪುರಾಣಗಳು ಅನ್ಯರೆಂಜಲಿಗೆ ಆಸೆ ಪಡುವ ನರಿ ನಾಯಿಗಳು, ದುಡಿಯದೆ ಹೊಟ್ಟೆ ತುಂಬಿಸಿಕೊಳ್ಳುವ ನಿರುದ್ಯೋಗಿಗಳು. ನೀನಿರುವೆನೆಂದು ಹೇಳುವ ಪುರಾಣಗಳು ಅನ್ಯರೆಂಜಲಿಗೆ ಆಸೆ ಪಡುವ ನರಿ ನಾಯಿಗಳು, ದುಡಿಯದೆ ಹೊಟ್ಟೆ ತುಂಬಿಸಿಕೊಳ್ಳುವ ನಿರುದ್ಯೋಗಿಗಳು. ಹಾಳುಗೊಡ್ಡು ಪುರಾಣಗಳು ನೀನಿರುವೆನೆಂದು ಹೇಳಿ ಜಾತಿ ಮತ ಪಂಗಡಗಳನ್ನು ಕಟ್ಟಿ ಹೊಡೆದಾಡಿ ಮಠಗಳನ್ನು ಕಟ್ಟಿಸಿಕೊಳ್ಳುವ ಮಠಾಧಿಪತಿಗಳ ನೀತಿ. ನೀನಿಲ್ಲ ದೇವ, ನೀನಿಲ್ಲ. ಮಂಗಳ, ಯಾವ ಸುಖ ಸಂತೋಷವನ್ನು ಅನುಭವಿಸುವುದಕ್ಕಾಗಿ ನನ್ನ ಬೆನ್ನೆಯಿಂದ ತಂಗಿಯಾಗಿ ಹುಟ್ಟು ಬಂದಿಯಮ್ಮ. ತಂಗಿ, ನಮ್ಮ ಬಾಳಿನ ಸುತ್ತ ಅಂಧಕಾರವೇ ಕವಿದು ನೋವುಗಳೇ ಹಾಸು ಹೊಕ್ಕಿರುವಾಗ ನಮ್ಮ ಬಾಳಿಗೆ ಸಂತೋಷದ ಕಾಲ ಇಲ್ಲಮ್ಮ. ಬರೀ ಅಸಂತೋಷದ ಮಸಣವೇ ಮಂಗಳ, ಬರೀ.
ಬೇಡಣ್ಣ, ಬೇಡ. ಆ ದೇವ್ರನ್ನ ನಿಂದಿಸ್ಬೇಡಣ್ಣ. ನೋಡು, ಆ ಭಗವಂತ ಎಲ್ಲರ ಬಾಳಲ್ಲಿ ಹೇಗೆ ಆಟ ಆಡ್ತಾನೋ ಹಾಗೆಲ್ಲ ಆಡಿ ನಟಿಸಿ ನಾವ್ ಇಲ್ಲಿಂದ ಖಾಲಿ ಮಾಡ್ಕೊಂಡು ಒಂದಲ್ಲ ಒಂದ್ ದಿವಸ ಮಸಣದಲ್ಲಿ ಮಣ್ಣಾಗ್ಲೇಬೇಕಣ್ಣ, ಮಣ್ಣಾಗ್ಲೇಬೇಕು.
ಹೌದಮ್ಮ, ಹೌದು. ನಮ್ಮಂತ ಬಡವರು ಉಸಿರಿಲ್ಲದೆ ಸ್ಮಶಾನದಲ್ಲಿ ಹೆಣವಾದಾಗ್ಲೇ ಮನಸ್ಸಿಗೆ ಶಾಂತಿ ಸಿಗೋದು. ಗುಣಕ್ಕೆ ಬೆಲೆ ಕೊಡದೆ ಬರೀ ಹಣಕ್ಕಾಗಿ ಬೈ ತೆರೆದು ಕುಳಿತಿದೆ ಈ ಗಂಡು ಸಮಾಜ. ವರದಕ್ಷಿಣೆ ಎಂಬ ಐದಕ್ಷರ ಪಡಂಭೂತವಾಗಿ ತಾಂಡವ ನೃತ್ಯ ಆಡ್ತಾ ಇದೆಯಮ್ಮ.
ಹೌದಣ್ಣ, ನಿನಗೇನೋ ನಿನ್ ತಂಗಿ ಮದುವೆ ಮಾಡ್ಬೇಕು ಅನ್ನೋ ಹಂಬಲ ನಿನ್ನ ಮನಸ್ಸಲ್ಲಿ ತುಂಬಾ ಇದೆ. ಆದ್ರೆ ಏನ್ ಮಾಡೋದು, ವರದಕ್ಷಿಣೆ ಇಲ್ಲದೆ ಯಾವ ಗಂಡು ಕೂಡ ನನ್ನ ಕುತ್ತಿಗೆಗೆ ತಾಳಿ ಕಟ್ಟೋದಕ್ಕೆ ಮುಂದೆ ಬರ್ತಾ ಇಲ್ಲ. ವರದಕ್ಷಿಣೆ ಕೊಡೋ ಯೋಗ್ಯತೆನೂ ನಿನಗಿಲ್ಲ ಅಣ್ಣ. ಹೀಗೆಲ್ಲ ಇರ್ಬೇಕಾದ್ರೆ ನಾನು ಹೇಗ್ ಮದ್ವೆ ಆಗ್ಲಿ? ಬೇಡಣ್ಣ, ನಾನ್ ಜೀವನ ಪೂರ್ತಿ ಆತ್ಮದೇವಿಯಾಗಿ ಕಾಲ ಕಳೆದು ಬಿಡ್ತೀನಿ, ಬಿಟ್ಬಿಡಣ್ಣ.
ಮಂಗಳ ಮಂಗಳ, ನಿನ್ ಮಾತುಗಳು ನನ್ನ ಅಂತರಂಗವನ್ನು ಮೀಡ್ತಿದೆಯಮ್ಮ. ಆದ್ರೆ ಏನ್ ಮಾಡ್ಲಿ, ಜೀವವಿದ್ರೂ ಸಹ ನಿರ್ಜೀವ ಗೊಂಬೆಯಂತೆ ಆ ಭಗವಂತನ ತಳಕ್ಕೆ ಕುಣಿಯುವಂತಾಗಿದೆ ತಂಗಿ. ತಂಗಿ, ನಿನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಅಕ್ಕ ಮಹಾದೇವಿಯಂತೆ ಕಾಲ ಕಳೆದು ಇರುವ ಈ ನಿನ್ನ ಸೌಂದರ್ಯವನ್ನು ಕಂಡು ಕುಕ್ಕಿಗೆಡಿಸುವಂತಹ ಕೌಶಿಕ ರಾಜನಂತಹ ರಣತುಗಳಿಗೆ ಕಡಿಮೆ ಇಲ್ಲ ಈ ಯಾರು ಸಮಾಜದಲ್ಲಿ.
ಹೌದಣ್ಣ, ಹೌದು. ಆ ರಣಹದ್ದುಗಳು ಸುಖದ ಸುಪ್ಪತ್ತಿಗೆಯಲ್ಲಿ ಕಪ್ಪೆಯಂತೆ ರೆಪ್ಪೆ ತೆಗೆದೆ ಮಲಗಿರ್ಬೇಕಾದ್ರೆ ನಮ್ಮಂತ ದೀನರ ಬಾಳು ಅವ್ರಿಗೆ ಹೇಗಣ್ಣ ಅರ್ಥ ಆಗತ್ತೆ? ಇಲ್ಲ ಅಣ್ಣ, ಅವ್ರಿಗೆ ಅರ್ಥನೇ ಆಗೋದಿಲ್ಲ ಅಣ್ಣ. ಅಣ್ಣ, ನಾವು ಮಾಂಸಗಳನ್ನ ಹೊತ್ತು ಹೆತ್ತು ಈ ಭೂಮಿ ಮೇಲೆ ಒಂದು ತಾಯ ಹೊಟ್ಟೆಯಿಂದ ಜನಿಸ್ತಾರೆ. ಆದ್ರೆ ಅದೇ ಹೆಣ್ಣಿಗೆ ಇವರು ಧಿಕ್ಕರಿಸ್ತಾರೆ. ಅಂತ ಗಂಡಿನ ಕುಲಕ್ಕೆ ಧಿಕ್ಕಾರ ಇರ್ಲಿ ಅಣ್ಣ, ಧಿಕ್ಕಾರ ಇರ್ಲಿ. ಅಣ್ಣ, ಹೀಗೆಲ್ಲ ಇರ್ಬೇಕಾದ್ರೆ ನಾನು ಹೇಗಣ್ಣ ಮದ್ವೆ ಆಗೋದು? ಬೇಡಣ್ಣ, ಅದು ಸಾಧ್ಯವಾಗ್ದಿರೋ ಮಾತು. ಇದ್ರ ಬದಲು ನಾನು ಎಲ್ಲಾದ್ರೂ ದೂರ ಬಹುದೂರ ಹೊಟ್ಟೋಗ್ಬಿಡ್ತೀನಿ ಅಣ್ಣ, ಬಹುದೂರ. ಈ ನಿನ್ ತಂಗಿ ನಿನಗೆ ಭಾರವಾಗಿದ್ರೆ ಹೇಳ್ಬಿಡಣ್ಣ, ಹೊಟ್ಟೋಗ್ತೀನಿ.
ಇನ್ನೊಂದು ಮಾತಾಡಿದ್ರೆ ನನ್ನ ಮೇಲೆ ಆಣೆ ಆಗಿದೆಯಮ್ಮ.
ಹುಟ್ಟಿದ ಹೆಣ್ಣು ಕಾಗೆಯ ಗೂಡಿನಲ್ಲಿ ಬೆಳೆದ ಕೋಗಿಲ ಮರಿಯಂತೆ ಮುಂದೊಂದು ದಿನ ಈ ತವರು ಮನೆ ಬಿಟ್ಟು ಗಂಡನ ಮನೆ ಜ್ಯೋತಿಯಾಗಿ ಬೆಳಗಿ ಕೀರ್ತಿ ತರಬೇಕಮ್ಮ.
ಅಣ್ಣ, ನಿನ್ನ ಆಸೆ ಪ್ರಕಾರ, ನಿನ್ ಕನ್ಸಿನ ಪ್ರಕಾರ ನನಗೂ ಮದ್ವೆ ಆಗ್ಬೇಕು ಅನ್ನೋ ಆಸೆ ತುಂಬಾ ಇದೆ. ತವ್ರ ಮನೆ ಕೀರ್ತಿನ ಗಂಡನ ಮನೆಗೆ ಹೋಗಿ ಆ ಗಂಡನ ಮನೆಯಲ್ಲಿ ನಾನು ಸಂಸಾರ ಮಾಡಿ ತವ್ರ ಮನೆಗೆ ಕೀರ್ತಿ ತರ್ಬೇಕನ್ನೋ ಹಂಬಲ ತುಂಬಿ ತುಳುಕಾಡ್ತಾ ಇದೆ. ಆದ್ರೆ ಅದೆಲ್ಲ ಹೇಗ್ ಸಾಧ್ಯ ಅಣ್ಣ? ಬರೀ ಯಾವಾಗ್ಲೂ ಹಣ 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 ಅಂತ ಸಾಯ್ತಾರೆ. ಆ ಹಣನ ನೀನು ಎಲ್ಲಿಂದ ತರ್ತೀಯಣ್ಣ?
ಹಣ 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 ನಿಜ ನಮ್ಮ ಗಂಡಸರನ್ನ ಏಡಿಯನ್ನಾಗಿಸಿದ್ದೆ ಈ ಹಣ. ಕುಚೇಲನನ್ನ ಕುಬೇರನನ್ನಾಗಿ ಮಾಡಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುವಂತೆ ಮಾಡಿದ್ದೆ ಈ ಹಣ. ಕುಬೇರನನ್ನ ಕುಚೇಲನನ್ನಾಗಿ ಮಾಡಿ ತುತ್ತು ಅನ್ನಕ್ಕಾಗಿ ಕೈ ಚಾಚುವಂತೆ ಮಾಡಿದ್ದೆ ಈ ಹಣ. ನಿಷ್ಠಾವಂತರನ್ನ ಭ್ರಷ್ಟರನ್ನಾಗಿಸಿ, ಭ್ರಷ್ಟರನ್ನ ನಿಷ್ಠಾವಂತರನ್ನಾಗಿಸಿ ತನ್ನ ಕಪಿಮುಷ್ಟಿಯಲ್ಲಿ ಸಿಲುಕಿಸಿಕೊಂಡು ಈ ಕುರುಡು ಕಾಂಚನ ಜನರನ್ನ ಕುಣಿಸ್ತಿರುವಾಗ ನಮ್ಮಂತ ಬಡವ್ರ ಬಾಳು ಹೇಳುತ್ತೀರದ ಗೋಳು ಮಂಗಳ, ಹೇಳುತ್ತೀರದ ಗೋಳು. ಹಾ, ಹಣದ ಬಗ್ಗೆ ನೀ ಏನ್ ಚಿಂತಿಸ್ಬೇಡಮ್ಮ, ನಾನು ವ್ಯವಸ್ಥೆ ಮಾಡ್ತೀನಿ. ನೀನ್ ಮನೆ ಒಳಗೆ ನಡಿ, ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ.
ಛೇ, ಈ ರವಿಗೆ ಸ್ವಲ್ಪನೂ ಟೈಮ್ ಸೆನ್ಸೇ ಇಲ್ಲ. ಇಷ್ಟೊತ್ತಾದ್ರೂ ಬಂದಿಲ್ಲ. ಒಂದು ಕ್ಷಣ ಅವ್ರು ನೋಡ್ಲಿಲ್ಲ ಅಂದ್ರೆ ನನ್ ಮನ್ಸು ಎಷ್ಟೆಲ್ಲ ಚಟ್ಪಟಾಯಿಸ್ತಾ ಇರುತ್ತೆ. ಅವ್ರನ್ನ ಯಾವಾಗ ಕಾಣ್ತೀನೋ, ಅವ್ರ ಜೊತೆ ಯಾವಾಗ ಮಾತಾಡ್ತೀನೋ ಅಂತ ಕಾಯ್ತಾ ಇರ್ತೀನಿ. ಛೇ, ಇನ್ನೂ ಬಂದಿಲ್ಲ.
ಹಾಯ್ ಸವಿತಾ, ಸಾರಿ ಡಿಯರ್, ಸ್ವಲ್ಪ ಲೇಟ್ ಆಯ್ತು.
ಸಾರಿ ಡಿಯರ್ ಅಂತ ಹೀ ಅಂತ ಅಲ್ಗಿಚ್ಕೊಂಡು ಎಷ್ಟು ಈಸಿಯಾಗಿ ಸಾರಿ ಕೇಳ್ಬಿಡ್ತೀರಾ ನೋಡಿ. ನಿಮ್ಮನ್ ಯಾವಾಗ ನೋಡ್ತೀನೋ, ನಿಮ್ ಜೊತೆ ಯಾವಾಗ ಮಾತಾಡ್ತೀನೋ ಅಂತ ಪ್ರತಿ ಕ್ಷಣ ಕೂಡ ನಾನು ಚಡ್ಪಡಿಸ್ತಾ ಇರ್ತೀನಿ. ನಿಮ್ಗೆ ಸ್ವಲ್ಪನಾದ್ರೂ ಸೆನ್ಸೇ ಇಲ್ಲ ಅಲ್ವಾ?
ಸಾರಿ ಕೇಳಿಲ್ಲ ಡಿಯರ್. ನನಗೂ ಅಷ್ಟೇ ಸವಿತಾ, ಪ್ರತಿ ಕ್ಷಣ ಕೂಡ ನಿನ್ನ ಜೊತೆಲಿ ಕಾಲ ಕಳಿಬೇಕನ್ನು ಕಾತುರ. ಅಸರೇ, ಏನು ಫೋನ್ ಮಾಡಿ ಅರ್ಜೆಂಟ್ ಬಾ ಅಂತ ಕರೆದಲ್ಲ, ಏನ್ ಸಮಾಚಾರ?
ಸಮಾಚಾರ ಏನಂದ್ರೆ ಏನು ಇಲ್ಲ. ಇವತ್ತು ಕಾಲೇಜ್ ಲಾಸ್ಟ್ ಡೇ, ಎಕ್ಸಾಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ. ಹಾಗೆ ನಿಮ್ ಜೊತೆನೆ ಯಾವಾಗ್ಲೂ ನಿಮ್ಮ ಹತ್ರದಲ್ಲೇ ಇದ್ಕೊಂಡು, ನಿಮ್ಮ ಹತ್ರ ಮಾತಾಡ್ಕೊಂಡು, ಹೀಗೆ ನಿಮ್ಮ ತೋಳ್ನ ಬಳಸ್ಕೊಂಡು ನಿಮ್ ಜೊತೆಲೇ ಕಾಲ ಕಳಿಬೇಕು.
ನನಗೂ ಬೇಸರ ಆಗ್ತಾ ಇದೆ ಸವಿತಾ, ಇನ್ನು ಸ್ವಲ್ಪ ದಿನ ಕಾಲೇಜು ಇರಬಾರ್ದಾಗಿತ್ತ ಅಂತ.
ಹೌದಲ್ವಾ?
ಬೇಸರದಲ್ಲೂ ಒಂದು ಖುಷಿ ಸಂಗತಿ ಅಂದ್ರೆ, ಇನ್ನು ಕೆಲವೇ ದಿನಗಳಲ್ಲಿ ನಾನು ನೀನು ಸತಿಪತಿಗಳಾಗ್ತಾ ಇದ್ದೀವಿ ಅಂತ. ಇದೇ ಸಂತೋಷದಲ್ಲಿ ನಿನ್ನ ಈ ಸುಮಧುರ ಕಂಠದಿಂದ ಒಂದು ಪ್ರೇಮ ಗೀತೆ ಹಾಡ್ಬಾರ್ದೆ ಚಿನ್ನ?